ಹೌದ್.
ಅವನ ಪಾಳಿ ಒಳಗೆ ಬರ್ಲಾಕತ್ತ ನಾವ್ ಏನ್ರಿ ಕಮ್ಮಿ ಕಮ್ಮಿ 20-30 ವರ್ಷ ಹಿಡ್ದು ಅವನ ಸೇವಾ ಮಾಡಕ್ಕೆ ಇಲ್ಲಿ ಬರ್ತೇವೆ.
ಹೌದು ಹೌದು.
ಬಂದಿದೇವಲ್ಲ ಮತ್ತೆ ಇಲ್ಲಿ ಸೇವಾ ಮಾಡೋದ್ರಾಗ.
ಹಾ.
ಯಾಕಂದ್ರ ಎಲ್ಲಾರಿಗೆ ಭಂಡಾರ ಹಚ್ಚೋರು ನಾವು ನಮ್ಗೆ ಹಚ್ಚೋ ಬಂದಿಲ್ಲಿ.
ಹಾ.
ಆದ ಕಾರಣ ಹಾಡಿಕೆಪ್ಪ ಅಂದ್ರೆ ಹೆಂಗ ಜನಪದ ನಡೆದಾವ, ಬೆಕ್ಕಾದ ನಡೆದಾವ.
ಎಲ್ಲ ಕಡೆ.
ಹಳಿ ಮ್ಯಾಗಳಿಗೆ ಯಾಕೆ ಕುಡಿಸ್ತಾರಪ್ಪ ಅಂದ್ರೆ ಸತ್ಯ ಧರ್ಮದ ಮಾರ್ಗ.
ಹಾ ಹಾ.
ಯಾ ಮಾಳಿಂಗರ ಏನ್ ಮಾಡ್ದ, ಬೀರ ದೇವ್ರ ಏನ್ ಮಾಡ್ದ ಅಂತ ಸಿದ್ದೋಟಿಗೆ ಮಾಡಿದ್ರ ಮಾರ್ಗ ಮಾಡಿದ್ರ ಕಾಲ ಕರ್ಸ್ಯಾರ.
ಕರ್ಸ್ಯಾರ ಕರ್ಸ್ಯಾರ.
ನಮಗ ಅಮೋಘ ಏನ್ ಮಾಡ್ದ, ಮಲ್ಕಾರ ಸಿದ್ಧ ಏನ್ ಮಾಡ್ದ, ಸತ್ಯ ಧರ್ಮರ ಮಾರ್ಗ ಏನ್ ಮಾಡಿದ್ರ ಮಾಡ ಹಾಡು ಸಲುವಾಗಿ ನಮಗ್ ಕರ್ಸ್ಯಾರ.
ಹೌದು ಹೌದು.
ಆದ ಕಾರಣ ದಂಗಲ್ ಮಾಡಿದ್ರೆ ಇದು ಮರ್ಮ ತಿಳಿಯಂಗಿಲ್ಲ.
ಹಾ ಹೌದು.
ಯಾಕಂದ್ರ ನಾ ಉಳ್ಳಾಕ್ ಹೋಗ್ರೆ ಎಲ್ಲಪ್ಪ ಮಾಸ್ತರ್ ಮಾತಾಡ್ತಿದ್ದ.
ಹಾ.
ಜಕ್ಕಣ ಮಾಸ್ತರ್ ನಾ ಬೇಡ್ಕೋತಿಲ್ಲಿ, ಜಕ್ಕಣ ಮಾಸ್ತರ್ ನಂಗ ನಾ ಮಾತಾಡಿದ್ರೆ ರೇವಣ ಸಿದ್ಧ ನನಗೆ ಯಾವಾಗ ಕಲಿಸ್ತಿತ್ತು.
ಹೌದ್.
ಜಕ್ಕಣ ಮಾಸ್ತರ್ ಮಾತಾಡಿದ್ರ ಪ್ರವಚನ ಮಾತಾಡ್ದಂಗ ಆತು.
ಹಾ.
ಅಷ್ಟು ಹುಷಾರಿದ್ದವ.
ಹೌದು.
ಹುಷಾರಿದ್ರ ಸದ್ಯಕ್ಕೆ ಇಲ್ಲಿ ಏನ್ ನಡೆದಿಲ್ಲ.
ಹೌದು.
ಅವ ಆತನ ಅವನ ತಾಕತ್ ನನಗ್ ಬರ್ಲತ್ತಿ, ಇವ ಆತನ ಸೊನ್ನೆಯ.
ಓಪ್ಪ.
ಈ ರೇವಣ ಸಿದ್ದನ ಪೌಳಿ ಒಳಗ ಯಾರೇಟ ದುಡ್ದಾರ ಪರಮಾತ್ಮ ಅಟ್ ಕೊಡ್ತಾನ.
ಕೊಡ್ತಾರ.
ನಿತ್ ನೀ ಮಾತಾಡಕತ್ತಿ ಅಂದ್ರೆ ಜಕ್ಕಣ ಮಾಸ್ತರ್ ಆಗಂಗಿಲ್ಲ.
ಆಗಂಗಿಲ್ಲ.
ಅವ ಎಟ್ಟು ಕಲಿಸ್ಬೇಕು ಅಟ್ಟೆ ಕಲಿಸ್ಯ ನಿಮ್ಗೆ.
ಹಾ.
ಗಿಡ ಏರೋದು ಕಲಿಸಿಲ್ಲ ಅವ ಬೆಕ್ಕಿನಂಗ.
ಹೌದ್.
ಎಲ್ಲ ಕಲಿಸ್ಯ ನಿಮ್ ಖರೆ, ಗಿಡ ಏರೋದು ಕಲಿಸಿಲ್ಲ.
ಹಾ.
ಅದಕ್ಕ ಈ ಪೌಳಿ ಒಳಗ ಹಾಡ್ಕೋತ ಬಂದವ್ರು ಎಷ್ಟೋ ಮಂದಿ ಹಾರ್ ಜಗತ್ತಿನೊಳಗ.
ಹೌದು.
ಇದೊಂದು ಮೂರು ವೈಶಿಷ್ಟ್ಯ ಸಿರ್ಸೈಲ್ದು.
ಏನತ್ರಿ?
ಯಾಕಂದ್ರ ಗರೀಬ್ ಮನುಷ್ಯ ಜಗತ್ತಿನೊಳಗೆ ಇಂಗಳೇಶ್ವರ ಅಂದ್ರೆ ಕೇಳಿ ಸಿರ್ಸೈಲತ್ತಾರ.
ಹಾ.
ಯಾಕತ್ತಾರ ಕೋಗಿಲ ಕಂಠ ಇಂಗಳೇಶ್ವರ ಭಂಟ ಅಂತ ಹೇಳಿ ಸೂರ್ಯನ ಜಗತ್ ಪ್ರಸಿದ್ಧ ಅನಿಸಿಕೊಂಡ.
ಹಾ.
ಹಳಿ ಮ್ಯಾಲಿನೊಳಗ.
ಹಾ.
ಅದಕ್ಕೆ ನಾಳೆಗೆ ಹೇಳಿದ ನಾ ಮೊನ್ನೆ.
ಹಾ.
ಇದ್ರ ಟೇಜ್ ಮೇಲೆ ಹೇಳಿದ ಸುಮಿತ್ರ ನನಗೆ ಹಾಡ್ಕಿದ್ರ.
ಹಾ.
ಸಿರ್ಸೈಲಂಗ ಹಾಡೋರು ನಿಮ್ಮ ಹಾಲು ಮತ್ತದಾಗಿನ ಮುಂದೆ ಹುಟ್ಟಂಗಿಲ್ಲ.
ಹಾ.
ಈಗ ಹಾಡ ಮುಂದೆ ಹುಟ್ಟಬೇಕಾದ್ರೆ ಹುಟ್ಟಂಗಿಲ್ಲ, ಮುಂದೆ ಯಾರು ನಿಮ್ಮಲ್ಲಿ ಬರಲ್ಲ.
ಹೌದು ಹೌದು.
ಅಂತ ಹಾಡಂತ ಮನುಷ್ಯ ಅವ, ನಿರಕ್ಷರ ಮನುಷ್ಯ ಅವ.
ಹೌದು.
ಅವ ಹಾಡಂಗ ಹಾಡ್ತಾನ ಖರೆ, ಇವ್ ನಂದಿಡ್ ತಗೋತಿ ಚೊಣ್ಣೆಗಳು ಬರ್ತಾರ.
ಇವ್ರೊಂದಿಬ್ರು ಬಂದಾರ.
ಏ.
Hello hello.
ಇವ್ ಊರತ್ತೆ ಸುಮ್ ಕೂತಾನ, ಇವ ಬಾಯಾಗ ಹರಕ್ ಬಾಳ ಇವ.
Hello hello.
ಯಾನ್ ಮಾತಾಡ್ತಾನ ಹೇಳಕ್ ಬರಲ್ಲ ಇವ.
ಹೇಳ ಬರ್ಲ ಹೇಳ ಬರ್ಲ.
ಇಂದ ಮನಗಂಡ ಮೀಸಿ ಕಟ್ ಹೊಡ್ದ ನೋಡಿ ಹೆಂಗ್ ಮಾಡ್ಯಾನ ಇಂದ.
ಹಾ.
ಇಂದ 5 ಗಂಟೆವರೆಗೆ ದೇವ್ರು ಹೇಳ್ತಾನ ಇಲ್ಲಿ ಭೇಟಿ.
ನಾಳೆ.
ನಾಳೆಗೆ ಹೇಳ್ತಾನಿಲ್ಲ.
ಹಾ.
ಹಾ, 5 ಗಂಟೆ 6 ಗಂಟೆಗೆ ಟೈಮ್ ತನ ಜನ ನೀವು ಸುಮ್ಕೊಂಡ್ರಿ.
ಹಾ.
ಯಾರ್ಯಾರು ಶಾಣೆತನ ಎಟ್ಟ ಅನ್ನೋದು ಈ ಪೌಳಿ ಒಳಗೆ ತಿಳಿತದ.
ಹೌದು.
ಯಾಕಂದ್ರೆ ಬಹಳ ಮಾತಾಡ್ದಾಗ ಅರ್ಥ ಇಲ್ಲ.
ಹಾ.
ಅದಕ್ಕೆ ಸದ್ದ ಯಾಕಪ್ಪ ಅಂದ್ರೆ ನಾವು ಸಾಮಾನ್ ಮಾರಿ ಮಾತಾಡ್ತಾನ ಮಾರ್ಗ ನಡುವೆ ಬಂದು ದಂಗಲ್ ಮಾಡಿ ಮುಗಿಸಿದ್ರಿ.
ಹಾ.
ಇನ್ನೆರಡು ಎರಡು ನುಡಿಯ ಮಾರ್ಗೆ ಮುಗೀತದ, ಮಾತಾಡು ಸುಮ್ಮನೆ.
ಹಾಲ ಹಾಲ.
ಪ್ರಥಮದಲ್ಲಿ ಬಂದು
ಬಂದು
ಯಾವ ಸುನ್ನಿಯಲ್ಲಿ ವಾಸಗೈದಿರ್ತಕ್ಕಂಥ
ಅವ್ರು ಯಾರಪ್ಪ?
ಅನಂತ ಯೋಗದಲ್ಲಿ ಅವಗತೀಶ್ವರ, ಅದ್ಭುತ ಯೋಗದಲ್ಲಿ ಆದಿನಾಥ, ತಾಮಾಸ ಯೋಗದಲ್ಲಿ ಸ್ವಯಂ ಭೂತೇಶ್ವರ, ತಾರಾಜೋಗದಲ್ಲಿ ತಾರ್ಕೇಶ್ವರ, ತಾಂಡಜೋಗದಲ್ಲಿ ಹರಿಚಂಡೇಶ್, ಭಿನ್ನಾಜೋಗದಲ್ಲಿ ಬರ್ಗಾದೇವ, ಭಿನ್ನಿತ್ ಯೋಗದಲ್ಲಿ ಭೀಮೇಶ್ವರ, ಅಲಂಕೃತ ಯೋಗದಲ್ಲಿ ಸೋಮೇಶ್ವರ.
ಹೌದು.
ಆದ್ರೆ ಕಲಿಯೋಗದಾಗ ಮಹಾದೇವ ಅನಿಸಿಕೊಂಡಿರ್ತಕ್ಕಂಥ ಆತನ ಪಾದಕ ಕೂಡ 10 ಸಲ ಹಣಿಯನ್ನು ಮಣದು ಆತನ ಶಿಷ್ಯ ಅನಿಸಿಕೊಂಡಿರ್ತಕ್ಕಂಥ ಯೋಗಿ ಅಮೋಘ ಸಿದ್ಧ, ಸಾಧು ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ.
ಮಣದು
ಹೆಂಗಪ್ಪ ಅಂತ ಕೇಳಿದ್ರೆ ಅತ್ಯಂತ ನಿತ್ಯಾನಂದ ಅನಾಥ ಸಿದ್ಧ ತತ್ವಪರಿಸಿ ಜಂಗಮೂರ್ತಿ ನಿಜಮೂರ್ತಿ ಅಖಂಡಿತ ಅಮಳಮೂರ್ತಿ ಪರಮದೇವ ಸಕಲ ಜಂಗಮ ಸುನಿಕಾಯ ಸ್ಥೂಳಕಾಯ ಅತ್ತುಮಸಿಯ ಕಲಿಯೋಗದಲ್ಲಿ ಅಮೋಘ ಸಿದ್ಧ. ಆತನ ಪಾದಕ್ಕೂ ಕೂಡ 10 ಸಲ ಹಣಿಯನ್ನು ಮಣದು ಯಾವ ಇಲ್ಲಿ ಇರ್ತಕ್ಕಂಥ ದೇವಸ್ಥಾನ ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ 10 ಸಲ ಹಣಿಯನ್ನು ಮಣದು ಇಲ್ಲಿ ಕೂಡಿರ್ತಕ್ಕಂಥ ಸಕಲ ಸದ್ಭಾವಿಗಳಿಗೆ ಕೂಡ, ವೇದ ಪಂಡಿತರಿಗೆ ಕೂಡ, ಗುರು ಹಿರಿಯರಿಗೆ ಹಾಗೂ ತಾಯಿ ತಂದೆಯಂದ್ರಿಗೆ ಕೂಡ 10 ಸಲ ಹಣೆಯನ್ನು ಮಣದು ಇಲ್ಲಿ ವಿಷಯಗಳನ್ನು ಚರ್ಚೆಗೆ ಬರಬೇಕಾಗ್ಯದ.
ಮಣದು ಮಣದು
ಹೆಂಗಪ್ಪ ಅಂತ ಕೇಳಿದ್ರೆ ಇಲ್ಲಿ ಜಗಳ ಹೆಂಗ ಆಗ್ಬೇಕಪ್ಪ ಅಂತ ಕೇಳಿದ್ರೆ ವಿತಂಡವಾದ ಇರಲಲ್ಲಿ ಜ್ಞಾನ ದೃಷ್ಟಿಯಿಂದ ಜಗಳ ಆಗಬೇಕು.
ಹೌದು.
ಅವ್ರ ಬಾಯಿದಿಂದ ಕೂಡ ವಾಚ್ ಶಬ್ದ ಬರಬಾರ್ದು, ನಮ್ಮ ಬಾಯಿದಿಂದ ಕೂಡ ವಾಚ್ ಶಬ್ದ ಬರಬಾರ್ದು. ಈಗ ಪೂಜಾರವ್ರು ಹೇಳ್ಯಾರ, ದೇವ್ರ ಮಾರ್ಗ ಅವರು ಹಾಡ್ತಾರ, ಯಾರ್ದು ಬೀರಣ್ಣ ದೇವ್ರದು ಮಾಳಿಂಗರಾಯಂದು. ನಮ್ಮವ್ರು ಏನಪ್ಪ ನಮ್ಮ ಪೂಜಾರವರು ಅಮೋಘ ಸಿದ್ಧ, ಮಲ್ಕಾರ ಸಿದ್ಧ, ಔದು ಸಿದ್ಧ, ಬ್ಲೇಡ್ ಸಿದ್ಧ, ಎಂತಿಂಥ ಪಾವಡುಗಳು ಮಾಡ್ಯಾರ ಇವ್ರು ಹಾಡ್ತಾರ. ಆದ್ರೆ ಏನೋ ದೈವ ಕೂತು ಇವು ಎರಡೂ ನಿಮ್ಮ ಮಕ್ಕಳವ. ದೈವಪ್ಪ ಅಂದ್ರೆ ಒಂದು ಜಡ್ಜ್ ಇದ್ದಂಗ ಅದ.
ಹೌದು.
ದೈವ ಕೂತು ಏನು ನೀವು ಏನೋ ಎರಡು ಪ್ರಶ್ನೆ ಮಾಡಪ್ಪ ಅಂತಂದ್ರೆ ನಾವು ಮಾಡಬಹುದು, ಇಲ್ಲಾಂದ್ರೆ ಇಲ್ಲ.
ಇಲ್ಲ ನೋಡ್ರಿ ಅಲ್ಲಿ ಮುತ್ತಗಳು ಮಾಡ್ರಿ ಅಂತಾರ ಅವ್ರು ಒಟ್ಟ.
ಮಾಡೋಣ್ರಿ. ಅಂದ್ರ ಹಿಂಗದ ವಿಷಯ, ಯಾಕಂದ್ರೆ ಬರ್ಕೋಬೇಕು ಅವ್ರು ನೆನಪಿರಲ್ಲ.
ಹಾ, ನೆನಪದಾಗಲ್ಲ ಬರ್ಕೋರಿ.
ಯಾರು ನೀವು ಹೇಳ್ತೀರಿ?
ಇಲ್ಲ ಇಲ್ಲ, ಇಲ್ಲಿ ಯಾರು ಕೂತಾರ್ರಿ?
ಇದು ಹ್ಯಾಂಗಪ್ಪ ಅಂತ ಕೇಳಿದ್ರೆ ಪೈಲ ಪ್ರಶ್ನೆ, ಇಂದ್ರ ದೇವರ ರಾಜ್ಯ ಮಾಡುವಾಗ ಪುರೋಹಿತ ಅಂತ ಹೇಳಿ ಯಾರು ಇದ್ದಿದ್ರು, ಆತನ ಎಷ್ಟು ತಲೆಗಳು ಇದ್ದು, ಅವನ ಹೆಸರು ಏನಿತ್ತು?
ಹೌದು. ಹಾ.
ಮತ್ತು ಆತನಿಗೆ ಇಂದ್ರದೇವರ ಎದುರು ಸಲುವಾಗಿ ಹೊಡೆದ.
ಹಾ.
ಮತ್ತು ಹೊಳ್ಳಿ ಮರಳಿ ಜೀವದಾನ ಪಡೆದು ಅವನಿಗೆ ಬೆನ್ನು ಹತ್ತಿ ಅಂಜಿಕೆ ಹಾಕಿದ. ಆಳಗ ಬಣ್ಣ ಒಂದು ಯಾವಾದಿತ್ತು?
ಹಾ.
ಮತ್ತು ಇದು ಅಲ್ಲದೆ ಎಷ್ಟು ಸಾವಿರ ವರ್ಷವ ಅಂಜಿ ನೀರಿನಲ್ಲಿ ಬಿದ್ದು ಮುಳುಗಿ ಯಾವಾಗ ಎದ್ದು ಬಂದ, ಅವನಿಗೆ ಯಾರು ತೆಗೆದ್ರು ಹೊರಗೆ ಇಂದ್ರದೇವರಿಗೆ? ಇದು ಒಂದನೇದು. ಇನ್ನೊಂದು ಏನಪ್ಪ ಅಂತ ಕೇಳಿದ್ರೆ, ಯಾವಾದ ಕ್ಷೇತ್ರ ಅಂದ್ರೆ ಪ್ರಭಾವ ಕ್ಷೇತ್ರದಲ್ಲಿ ಇಂದ್ರದೇವರ ಎಲ್ಲ ದೇವಗಳನ್ನು ಕೂಡಿದಾಗ ಅಲ್ಲಿ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ಪಾರ್ವತಾದೇವಿ ಕರ್ಣ ಶಾಂತಿ ಸಾಗರ ಆದ ಗಜ್ಜಿಗೆ ಅಂಗೈದೊಳಗೆ ಮಣ್ಣು ತಿಕ್ಕಿ ಒಂದು ಗೊಂಬಿ ಮಾಡ್ಯಾಳ. ಆ ಗೊಂಬಿ ತಲೆಗಳು ಎಷ್ಟಿದ್ದು, ಯಾವ್ಯಾವಿದ್ದು? ಇದು ಆರು ಶಾಸ್ತ್ರ 18 ಪುರಾಣದಾಗ ಅದ. ಎಷ್ಟು ತಲೆಗಳಿದ್ದು, ಯಾವ್ಯಾವಿದ್ದು, ಆತನ ಹೆಸರು ಏನು?
ಹಾ.
ಸ್ವತಃ ಅಂಗೈದೊಳಗೆ ಇವು ಎರಡೇ ಅವ, ಹೆಚ್ಚಿಗೆ ಏನಿಲ್ಲ. ಇನ್ನು ಮುಂದೆ ಹಾಲು ಮತದ ಬದಲ ಕೇಳೇನ್ ಬೇಡ್ರಿ. ಇಲ್ಲ, ಹಾಲು ಮತದ ಬದಲಾಗ ವಿಷಯ ಏನಪ್ಪ ಅಂತ ಕೇಳಿದ್ರೆ, ಈಗ ಸದ್ಯ ನಾವು ಊಟ ಮಾಡಿದೇವೆ ಯಾರ್ದಪ್ಪ ಅಂತ ಕೇಳಿದ್ರೆ, ಇಲ್ಲಿ ರೇವಣ ಸಿದ್ಧಂದೇ ಊಟ ಮಾಡಿದೇವೆ ಮುತ್ತು.
ಹೌದು, ಹೌದ್ರಿ.
ಆದ್ರೆ ಮುತ್ಯಾನ ಪ್ರಸಾದ ನಾವು ಸ್ವೀಕಾರ ಮಾಡಿದೆವು.
ಮಾಡಿದೇವ್ರಪ್ಪ.
ಆದ ಕಾರಣ ಅದ್ರೊಳಗೆ ಸ್ವಲ್ಪ ನನಗ ಸಂಶಯ ಹಿಂಗ ಬರ್ತದ. ಹೆಂಗಪ್ಪ ಅಂತ ಕೇಳಿದ್ರೆ, ಯಾಕಂದ್ರೆ ಯಲ್ಲಪ್ಪ ಮಾಸ್ತರ್ ಬಹಳ ಶಾಣ್ಯಾನ.
ಹಾ.
ರೇವಣ ಸಿದ್ಧನ ಆಶೀರ್ವಾದ ಪಡ್ದಾನ ಅಂತ ಹೇಳ್ಯಾರ ಇನ್ಕ.
ಹೇಳ್ಯಾರ.
ಹಾ, ಜಕ್ಕಣ ಮಾಸ್ತರ್ ಹಂಗ ಎಂದ್ ಕಲಿಸ್ತಿ ಗುರುವೇ ಅಂದಕ್ರ ಅವನಿಗೆ ವಿದ್ಯೆ ಕೊಟ್ಟಾನ ಭಗವಂತ.
ಹಾ.
ಬಹುತೇಕ ಹೇಳ್ತಾನೆ ಬಿ ಅವ.
ಹೇಳ್ತಾರ, ಹೇಳ್ತಾರ.
100% ಹಿಂಗ ಅನಿಸ್ತದ, ಜಗದ್ಗುರು ರೇವಣ ಸಿದ್ಧ ಅತ್ತಾರ ಅವರು.
ಹೇಳ್ತಾರ.
ಹೌದಲ್ರಿ? ಈಗ ಸದ್ಯ ನಿಮ್ಮ ಗುರು ಯಾರು?
ಹಾ. ಹಾ.
ರೇವಣ ಸಿದ್ಧ ಗುರು ಏನ ಬೀರಣ್ಣ ದೇವ್ರ ಗುರು?
ಸೊನ್ನಾರ್ ಸಿದ್ಧ.
ಏನ್ ಸೊನ್ಯಾರ ಸಿದ್ಧ ಗುರು? ಒಬ್ಬ ಗುರು ಮಾಡು.
ಹಾ.
ಹೊತ್ತು ಹೊಂಡತನ ನಿನ್ನ ಮುದತ್ ಕೊಡ್ತ. ಒಬ್ಬನೇ ಗುರು ಆಗಬೇಕು.
ಹಾ.
ಜಗದ್ಗುರು ರೇವಣ ಸಿದ್ಧ ಅಂದಿ. ಈಗ ಸದ್ ಹಿಂಗದ ಮುತ್ತು, ಅದ್ರಾಗ ವಿಷಯ ವಿಚಾರ ಮಾಡಿ ನೀನ್ ಬರ್ಕೋ, ಆದ್ರೆ ಮೊಬೈಲ್ ಲಕ್ಷ್ಯ ಇಟ್ಟು ಕೇಳ್ಕೋ, ತುಂಬ್ಕೋ. ಜಗದ್ಗುರು ರೇವಣ ಸಿದ್ಧ ಅಂದ್ಯಪ್ಪ ಅಂದ್ರೆ ದೇವತ್ರ ಗುರು ಯಾರು? ಬೃಹಸ್ಪತಿ ಅದಾನ.
ಹಾ.
ನಾಥ್ ಪಂಥರ ಗುರು ಯಾರು? ದತ್ತಾತ್ರೇಯ ಅದಾನ.
ದತ್ತಾತ್ರೇಯ ಅದಾನ.
ದೈತ್ರ ಗುರು ಯಾರು? ಶುಕ್ರಾಚಾರ್ಯ ಅದಾನ.
ಹಾ.
ನವಕೋಟಿ ಸಿದ್ಧರ ಗುರು ನಮ್ಮ ಸಾಮನಿಗೆ ಒಬ್ಬನೇ ಅದಾನ.
ಒಬ್ಬನೇ ಅದಾನ.
ಹಂಗ ಒಬ್ಬನೇ ತೋರಿಸ್ಬೇಕು. ಜಗದ್ಗುರು ಅಂದ ತಿಳಿ, ಇವರೆಲ್ಲ ದೇವತ್ರ ಗುರು ಇಡ್ಬೇಕು, ದೈತರ ಗುರು ಇಡ್ಬೇಕು.
ಹಾ.
ಶುಕ್ರ ಎಲ್ಲ ಜಗ ಬಿಟ್ಟಿಲ್ಲ ಅವರು.
ಇಲ್ಲ.
ಜಗತ್ತಿನ ಒಳಗೆ ಯಾರ ಅವ್ರಿಗೆ ಗುರು ಮಾಡಿ ಸಿದ್ಧ ಮಾಡಿ ತೋರಿಸು. ಹೊತ್ತು ಹೊಂಡುತನ ಮುಜಾತ.
ಹಾ, ಹೊತ್ತು ಮುಳುಗುತ್ತಾನ ನಿಮ್ ಮುದತದ ಜಗದ್ಗುರು ರೇವಣಸಿದ್ದ ಅಂತ ತಿಳಿ. ಇವ್ ಹ್ಯಾಂಗಪ್ಪ ಅಂದ್ರೆ ಜಗದ್ಗುರು ರೇವಣಸಿದ್ದ ಅಂದ್ರೆ ದೇವತ್ರ ಗುರು ಯಾರು? ಬೃಹಸ್ಪತಿಯನ. ಅಲ್ಲಿ ನೀನು ರೇವಣಸಿದ್ದ ಒಯ್ದು ಜೋಡಿಸಿ ಗುರು ಮಾಡ್ಕೋ. ಹೊತ್ತು ಹೊಂಡತನ ನಿನಗೆ ಯಾರು ಕುಬಿ ಇದ್ದದ್ದು ಮಾಡ್ಕೋ. ಮಾಸ್ತರ ಹ್ಯಾಂಗ ಆಶೀರ್ವಾದ ಕೊಟ್ಟ ನೋಡು ನಿನ್ಗೆ ರೇವಣಸಿದ್ದ ಮುತ್ಯ. ನಮಗ್ ಕೊಟ್ಟ ನಾವು ಆಶೀರ್ವಾದ ನಿಮ್ಕ ಪೈಲನೆ.
ಇಲ್ಲ.
ಇಂಗ್ಲೀಷ್ವ್ರದೇ ಪುಣ್ಯ ಅದ ನಮ್ಗೆ. ಹಿಂಗ ವಿಷಯ ಇನ್ನ ಕಲಾವಂತರಿಗೆ ಪಾಳಿ ಹೋಗ್ತದ. ಒಂದ್ ಎರಡೇ ಯಾನದ ಅಂದ್ರೆ ಕಲಾ ಇಲ್ಲಿ ದೈವದ ಕೂತದು ದೈವ ವತಿಯಿಂದ ಪೂಜಾರಿಯವರು ಎರಡು ಮಾತಾಡಿ ಅಂತ ಹೇಳಿ ಅಪೇಕ್ಷೆ ಅದ. ಎರಡೇ ಮಾತಾಡಿ ಖ್ಯಾಲಿ ಅಂತ ಸಹ ಕಲಾವಂತರಿಗೆ ಪಾಳಿ ಕೊಡ್ರಿ ಅಂತ ಹೇಳಿ ವಿನಂತಿ ಅದ್ರಿ ಪೂಜಾರಿ.